ಹೇಳ.
ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗಾಗಿ ಸರ್ಕಾರದವರು ಮನೆ ಮನೆಗೆ ಶಾಲಾ ಶಿಕ್ಷಕರಿಗೆ ನೇಮಿಸಿದ್ದಾರೆ. ಶಾಲಾ ಶಿಕ್ಷಕರು ಮನೆ ಮನೆಗೆ ಬರ್ತಾರೆ. ಮನೆ ಮನೆಗೆ ಬಂದು ನಮ್ಮ ಸಾಮಾಜಿಕ ಮತ್ತು ಶೈಕ್ಷಣಿಕ ಬಗ್ಗೆ ಮಾಹಿತಿ ತಗೊಂತಾರೆ. ಅವಾಗ ಕುಟುಂಬದ ಮುಖ್ಯಸ್ಥರು ಯಾರಿದ್ರಲ್ಲ ನೀವು, ಕುಟುಂಬದ ಮುಖ್ಯಸ್ಥರು ಅವ್ರ ಹೆಸರು ಫಸ್ಟ್ ಅವ್ರು ಬರ್ಸ್ಬೇಕು. ಆಮೇಲೆ ಜಾತಿ ಕಾಲಮ್ನಾಗ 101, ನಮ್ಮ ಕ್ರಮ ಸಂಖ್ಯೆ 9ರ ಜಾತಿ ಆಯೋಗದಲ್ಲಿರುವ 1561 ಜಾತಿಗಳ ಪಟ್ಟಿಯಲ್ಲಿ ಕ್ರಮ ಸಂಖ್ಯೆ 101ರಲ್ಲಿ ಬರುವ ಬೈಲ್ ಪತರ್, BAILPATAR, double T ಬರ್ಸ್ಬಾರ್ದು, TAR ಅಂತ ಬರ್ಸ್ಬೇಕು. ಆ ನಂತರ ಬೈಲ್ ಪತ್ತರ್ ಜಾತಿ ಆದಮೇಲೆ ಧರ್ಮ ಯಾವ್ದು ಅಂತ ಹೇಳಿದ್ರೆ ಹಿಂದೂ. ಆ ನಂತರ ನಿಮಗೆ ಸಮಾನಾರ್ಥ ಪದಗಳು ಯಾವ್ದಂದ್ರೆ ಬೈಲಕ್ಷಾಲಿ, ಬೈಲ್ ಪತ್ತಾರು, ಬೈಲು ಪತ್ತಾರು, ಬೈಲು ಅಕ್ಕಶಾಲಿ, ಬೈಲು ಕಂಸೋಳು, ಆಂಧ್ರದಲ್ಲಿ ಬೈಲು ಕಂಸೋಳು ಅಂತ ಕರೀತಾರೆ. ಆ ಥರ ಇವೆಲ್ಲ ಬರ್ಸ್ಬೇಕು ನೀವು. ಆ ನಂತರ ನೀವು ಏನು ಕೆಲಸ ಮಾಡ್ತೀರ ಅಂದ್ರೆ ನಾವು ಬೈಲ್ ಪತ್ತಾರಕ್ಕೆ ಕೆಲಸ ಮಾಡ್ತೀವಿ ಅಂತ ಹೇಳ್ಬೇಕು ಎಲ್ಲರೂ. 60 ಪ್ರಶ್ನೆಗಳು ಕೇಳ್ತಾರೆ. ತಂದೆ ವಿವರ, ನಿಮ್ಮ ಕುಟುಂಬಸ್ಥರ ವಿವರ, ಮಗನ ವಿವರ, ನೀವೆಲ್ಲ Aadhaar card, ration card, voter list ಎಲ್ಲ ಸದ್ಯಕ್ಕೆ ಇಟ್ಕೊಂಡಿರ್ಬೇಕು. ಅದ್ರಾಗ ಏನಿರ್ತೈತಿ ಅದನ್ನೇ ಬರ್ಸ್ಬೇಕು. ಅವ್ರಿಗೆ ಏನು ನಿಮಗೆ ತಿಳಿಲಿಲ್ಲ ಅಂದ್ರೆ ಇದ್ರಾಗ ಎಲ್ಲದನ್ನು ನಮ್ಮ ಬೈಲ್ಪತ್ತಾರ ಸಮಾಜದ ಸಂಘದ ವತಿಯಿಂದ ಇದೆಲ್ಲ ಪ್ರಿಂಟ್ ಮಾಡಿ ನಿಮ್ಗೆ ಕೊಟ್ಟಿದ್ದಾರೆ, ಅನುಕೂಲ ಇಲ್ಲ ಅಂತೇಳಿ. ನೀವು ಮದುವೆ ಬಗ್ಗೆ ಕೇಳ್ತಾರ. ಮದುವೆ ಬಗ್ಗೆ ಸ್ವಜಾತಿ ಒಳಗಡೆನೆ ಮದುವೆ ಆಗ್ತೀವಿ ಅಂತ ಹೇಳ್ಬೇಕು, ನಮ್ಮ ಜಾತಿ ಒಳಗಡೆ ನಾವು. ಆ ನಂತರ ಬೈಲ್ಪತ್ತರಕ್ಕೆ ಮಾಡೋದ್ರಿಂದ ಯಾವ್ಯಾವ ರೋಗಗಳು ಬರ್ತಾವೆ ನಿಮ್ಗೆ ಅಂತ ಹೇಳ್ತಾರೆ. ಮೊದಲು ಚರ್ಮ ರೋಗ, ಮೂಳೆಗಳಿಗೆ ಸಂಬಂಧಪಟ್ಟ ರೋಗಗಳು ಬರ್ತಿದ್ವು ಮೊದಲು. ಮಂದಿ ಕೆಲಸ ಮಾಡೋ ಆಸಿಡ್ ಕೆಲಸ ಅದರಿಂದ ಚರ್ಮ ರೋಗ ಈ ತರ ಬರ್ತಿದ್ವು. ಆ ನಂತರ ಕುಟುಂಬದ ನಿಮ್ಮ ಚಿರಾಸ್ತಿ ಏನಾರ ಇದ್ರೆ ನೀವು ಹೇಳ್ಕೊಬೋದು. ಚಿರಾಸ್ತಿ ಅಂತ ಯಾವುದಿಲ್ಲ. ಚಿರಾಸ್ತಿ ಅಂದ್ರೆ ಮೊದಲು ಅಜ್ಜ ಮುತ್ತಜ್ಜನ ಕಾಲದಿದ್ರೆ ಆ ಮೊದಲಿಂದ ನಮ್ಮ ಅಪ್ಪನ ಹೆಸರಿರೋ ಹೊಲ ಐತೆ ಅಂತ ಹೇಳ್ಬೋದು ನೀವು, ಅದೇನಿಲ್ಲ. ನಿಮ್ದು ಟೋಟಲ್ 60 ಪ್ರಶ್ನೆಗಳು ಕೇಳ್ತಾರೆ ಅವರು. ಒಂದಕ್ಕೊಂದು ಯಾವ ರೀತಿ ಅದಾವ ಲಿಂಕ್ಗಳು ಅವನ್ನೆಲ್ಲ ಹೇಳ್ಬೇಕು. ಸದ್ಯಕ್ಕೆ ಏನು ವ್ಯಾಪಾರ ಮಾಡತ್ತೀರಿ ನೀವು? ಸದ್ಯಕ್ಕೆ ಮಾಡೋ ವ್ಯಾಪಾರ ಕುಕ್ಕರ್ ಮಿಕ್ಸರ್ ರಿಪೇರಿ ಮಾಡತ್ತೀರಿ ಹೇಳೋದು. ಮೊದಲು ಏನು ಮಾಡ್ತಾರೆ? ಮೊದಲು ಬೈಲ್ ಪತ್ತಾರಕ್ಕೆ ಮಾಡ್ತಿದ್ವಿ ನಾವು ನಮ್ಮ ಅಪ್ಪ ಅಜ್ಜರ ಕಾಲದಿಂದ ಅಂತ ಹೇಳ್ಬೇಕು. ಸಮಾಜದ ಪ್ರಕಾಶ್ ಬಂಜೋಡವರಿಗೆ ತಿಳುವಳಿಕೆ ಪತ್ರವನ್ನು ನೀಡ್ತಿದ್ದೇವೆ. ತಾವು ಇದರಲ್ಲಿರ್ತಕ್ಕಂಥ ಕ್ರಮ ಸಂಖ್ಯೆ 101 ಬೈಲ್ ಪತ್ತಾರ ಅಂತಾನೆ ಇಲ್ಲಿ ಮೇಲ್ಗಡೆ ಕೂಡ ಬೈಲ್ ಪತ್ತಾರ ಅಂತ ಐತಿ. ಕರ್ನಾಟಕ ರಾಜ್ಯ ಬೈಲ್ ಪತ್ತಾರ ಸಂಘ ಇದೇ ರೀತಿ ರಿಜಿಸ್ಟರ್ಡ್ ಆಗೈತಿ. ತಾವೆಲ್ಲರೂ ಶಾಲಾ ಶಿಕ್ಷಕರು ಬಂದ ಟೈಮಲ್ಲಿ ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಮಾಡ್ತಿದಾರ. ತಾವು ಕ್ರಮ ಸಂಖ್ಯೆ 101ರಲ್ಲಿರ್ತಕ್ಕಂಥ ಬೈಲ್ ಪತ್ರ ಅಂತೇಳಿ ಬರ್ಸ್ಬೇಕು. ಅಂದ್ರೆ ಇಡೀ ರಾಜ್ಯ ತುಂಬ ಎಲ್ಲರೂ ಒಂದೇ ರೀತಿ ಬರ್ಸ್ತಿದಾರೆ. ತಾವು ಆಮೇಲೆ ಒಂದು ಲಿಂಕ್ ಐತಿ ವಿಡಿಯೋ ಯೂಟ್ಯೂಬ್, ಆ ಲಿಂಕ್ ಕೂಡ ಯಾರ ಕಡೆ ಸ್ಮಾರ್ಟ್ ಫೋನ್ ಆ ಲಿಂಕ್ ಕೂಡ ನೋಡಿ ಒಂದೇ ರೀತಿ ಬರ್ಸೋದ್ರಿಂದ ನಾಳೆ ನಮ್ಗೆ ಏನಾಗುತ್ತೆ, ಇಡೀ ರಾಜ್ಯ ತುಂಬ ಒಂದೇ ರೀತಿ ಅದು ಜಾತಿ ಸರ್ಟಿಫಿಕೇಟ್ ತಹಶೀಲ್ದಾರ್ ಅವರು ಕೊಡಕ್ಕೆ ಒಂದು ಅನುಕೂಲ ಆಗುತ್ತೆ.